ಕಿತ್ತೂರು ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಮೂರು ದಿನಗಳ ಕಾಲ ಇಪ್ಪತ್ತೆಂಟನೇ ರಾಜ್ಯ ಮಟ್ಟದ ಅಂತರ ಶಾಲಾ ಬಾಲಕ ಬಾಲಕಿಯರ ವಾಲಿಬಾಲ್ ಚಾಂಪಿಯನ್ಶಿಪ್ ಬಾಂಧವ ಕೌನ್ಸಿಲರ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಬಾಂಧವ ಕೌನ್ಸಿಲರ್ ಅಂತಿಮದಲ್ಲಿ ಜಯಗಳಿಸಿದ ಬಾಲಕ ಮತ್ತು ಬಾಲಕಿಯರ ತಂಡಗಳಿಗೆ ಆಡಳಿತ ಪಕ್ಷದ ಮಾಜಿ ನಾಯಕ, ಬಾಂಧವ ಸಂಸ್ಥೆಯ ಸಂಸ್ಥಾಪಕ ಎನ್ ನಾಗರಾಜು ಅವರು ಪಾರಿತೋಷಕ ಮತ್ತು ಸರ್ಟಿಫಿಕೇಟ್ಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಎನ್ ನಾಗರಾಜು ಅವರು ಮಾತನಾಡಿ, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದ ಮಾರ್ಗದರ್ಶನ ಮತ್ತು ಕೆಪಿಸಿಸಿ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರ ಸಹಕಾರದಿಂದ ಮೂರು ದಿನಗಳ ಕಾಲ ಬಾಂಧವ ಕೌನ್ಸಿಲರ್ ಬಾಂಧವ ಸಾಮಾಜಿಕ ಸೇವಾ ಸಂಘಟನೆ ಮಕ್ಕಳು ಶಿಕ್ಷಣ, ಕ್ರೀಡೆ ಮತ್ತು ಆರೋಗ್ಯ ಮತ್ತು ನಗರ ಸೌಂದರ್ಯೀಕರಣ ಕುರಿತು ಅವಿರತ ಶ್ರಮಿಸುತ್ತಿದೆ. ಮಕ್ಕಳು ದೇಶದ ಉತ್ತಮ ಪ್ರಜೆಗಳಾಗಬೇಕು. ರಾಷ್ಟ್ರ, ರಾಜ್ಯಕ್ಕೆ ಹಾಗೂ ತಂದೆ ತಾಯಿಗೆ ಉತ್ತಮ ಮಕ್ಕಳಾಗಿ ಬೆಳೆಯಬೇಕು. ಈ ನಿಟ್ಟಿನಲ್ಲಿ ಬಾಂಧವ ಸಂಸ್ಥೆ ಸಹಕಾರ ನೀಡುತ್ತಿದೆ. ಮಕ್ಕಳಿಗೆ ಕ್ರೀಡೆ ಪ್ರೋತ್ಸಾಹದಿಂದ ಅಂತಾರಾಷ್ಟ್ರ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಕ್ರೀಡಾಪಟುಗಳಾಗಿ ರೂಪುಗೊಳ್ಳಲಿ ಎಂದು ನಮ್ಮ ಉದ್ದೇಶ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬೆಟ್ಟೇಗೌಡರು ಇದ್ದರು. ಹಿರಿಯ ವಾಲಿಬಾಲ್ ಕ್ರೀಡಾಪಟುಗಳಿಗೆ ಸನ್ಮಾನಿಸಲಾಯಿತು. ಗೆದ್ದ ತಂಡಗಳಿಗೆ ಪಾರಿತೋಷಕ, ಸರ್ಟಿಫಿಕೇಟ್ಗಳನ್ನು ವಿತರಿಸಲಾಯಿತು. ಬಾಲಕರ ಹದಿನಾಲ್ಕು ವರ್ಷದೊಳಗಿನ ವಿಭಾಗದ ಪಂದ್ಯದಲ್ಲಿ ದ್ವಿತೀಯ ಸ್ಥಾನ ಚಿತ್ರಕೂಟ ಶಾಲೆ, ಹದಿನೇಳು ವರ್ಷದೊಳಗಿನ ವಿಭಾಗದ ಬಾಲಕರ ಪಂದ್ಯದಲ್ಲಿ ಹೈಸ್ಕೂಲ್ ಬ್ಲೂಬೆಲ್ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ಸ್ಯಾಮದ್ ಶಾಲೆ, ಹದಿನಾಲ್ಕು ವರ್ಷದೊಳಗಿನ ಬಾಲಕಿಯರ ಪ್ರೈಮರಿ ಸ್ಕೂಲ್ ವಿಭಾಗದಲ್ಲಿ ಕಾರ್ಮೆಲ್ ಸ್ಕೂಲ್ ಪ್ರಥಮ ಸ್ಥಾನ, ಲಿಟಲ್ ಫ್ಲವರ್ ದ್ವಿತೀಯ ಸ್ಥಾನ, ಹದಿನೇಳು ವರ್ಷದೊಳಗಿನ ಬಾಲಕಿಯರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ಮೌಂಟ್ ಕಾರ್ಮೆಲ್ ಶಾಲೆ ಪಡೆದುಕೊಂಡಿವೆ.
ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಅಂತಿಮ ದಿನ ನಮ್ಮ ಬಾಂಧವ ಕಪ್ ವಾಲಿಬಾಲ್ ರಾಜ್ಯ ಸ್ಕೂಲ್ ವಾಲಿಬಾಲ್ ಕಪ್ನ ಬಾಂಧವ ಕಪ್ನ ಇವತ್ತು ವಿಶೇಷವಾಗಿ ನಮ್ಮ ಮೂರನೇ ದಿನ ಆ ಒಳ್ಳೆ ಗೆದ್ದಂಥ ಮಕ್ಕಳಿಗೆ ಎಲ್ಲ ಪ್ರೈಸ್ಗಳನ್ನ ಕೊಡೋಂಥ ಕಾರ್ಯಕ್ರಮ ಇಪ್ಪತ್ತ್ನಾಲ್ಕನೇ ತಾರೀಕು ಪ್ರಾರಂಭ ಆಗಿ ಸನ್ಮಾನ ಜನಪ್ರಿಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಮತ್ತು ಶ್ರೀ ಶ್ರೀ ವಿನಯ್ ಗುರೂಜಿಯವರು ಮತ್ತು ಕೆ ಪಿ ಸಿ ಸಿ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿಯವರು ಮತ್ತು ಅನೇಕ ಸ್ಪೋರ್ಟ್ಸ್ ಪಟುಗಳು ಮತ್ತು ಎಲ್ಲ ಬಾಂಧವ ಟೀಮು ಮತ್ತು ಪೇಸ ಟೀಚರ್ಸು. ವಿಶೇಷವಾಗಿ ನಾವು ಪ್ರಾರಂಭ ಮಾಡಿದ್ವಿ ಇಪ್ಪತ್ತ್ನಾಲ್ಕು ಬೆಳಗ್ಗೆ ನೂರ ಎಂಬತ್ತು ಶಾಲೆಗಳು ಬಂದಿತ್ತು.
ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇವತ್ತು ಕೊನೆಯ ದಿನ. ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಆಡಿ ಎಲ್ಲರಿಗೂ ಕೂಡ ಸರ್ಟಿಫಿಕೇಟ್ಸು, ಬಹುಮಾನಗಳು ಮತ್ತು ಎಲ್ಲ ಪ್ರೈಸ್ಗಳನ್ನು ವಿತರಣೆ ಮಾಡಿದ್ದೀವಿ. ಮಕ್ಕಳೆಲ್ಲ ಒಳ್ಳೆ ಸಂತೋಷವಾಗಿ ಇವತ್ತು ಈ ಬಾಂಧವ ಕಪ್ ವಾಲಿಬಾಲ್ಗೆ ಬಂದು ಎಲ್ಲ ಆಡಿ ಆಡಿದ್ದಾರೆ. ಅವ್ರ ಮಕ್ಕಳು ನಿಜವಾಗ್ಲೂ ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗತ್ತೆ. ಸ್ಕೂಲ್ನವರು, ಟೀಚರ್ಸ್, ಸ್ಪೋರ್ಟ್ಸ್ ಟೀಚರ್ಸು ಖುಷಿ ಪಟ್ಟಿದ್ದಾರೆ, ಪೇರೆಂಟ್ಸು ಪೇರೆಂಟ್ಸು ಸಂತೋಷ ಪಟ್ಟಿದ್ದಾರೆ. ಅದರಲ್ಲಿ ನಮ್ಮ ಬಾಂಧವ ಕಪ್ ಅಂದರೆ ಎಲ್ಲ ಸ್ಕೂಲವರು ಬರ್ತಾರೆ. ಒಳ್ಳೆ ವಾಲಿಬಾಲ್ ಕಾ ಸ್ಪೋರ್ಟ್ಸ್ ಇರುತ್ತೆ, ಒಳ್ಳೆ ಕಾರ್ಯಕ್ರಮ. ಇವತ್ತು ವಿಶೇಷವಾಗಿ ಅವ್ರಿಗೆ ಎಲ್ಲ ಎಲ್ಲರಿಗೂ ಸರ್ಟಿಫಿಕೇಟ್ಸು, ಒಳ್ಳೆ ಪ್ರೈಸಸ್ಸು ಎಲ್ಲ ಕೊಟ್ಟಿದ್ದೀವಿ.